IPL 2025ರ ಫೈನಲ್ ಅಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೋಲಿಸುವ ಮೂಲಕ RCB ತಂಡವು ಪ್ರಶಸ್ತಿಯನ್ನ ಗೆದ್ದುಕೊಂಡಿತು. ಇದು RCBಗೆ ಮೊದಲ IPL ಪ್ರಶಸ್ತಿಯಾಗಿತ್ತು. ಸದ್ಯ ಚಾಂಪಿಯನ್ ಆದ ನಂತರ ಮುಂದಿನ ಋತುವಿನಲ್ಲಿ ಈ ಟ್ರೋಫಿಯನ್ನ ಹೇಗೆ ಉಳಿಸಿಕೊಳ್ಳೋದು ಎಂಬುದು RCBಗೆ ದೊಡ್ಡ ಸವಾಲಾಗಿದೆ. IPL 2025ರಲ್ಲಿ RCB ಬಲಿಷ್ಠ ತಂಡದೊಂದಿಗೆ ಮೈದಾನಕ್ಕೆ ಪ್ರವೇಶ ಮಾಡಿತು. ಆದರೆ ಇದರ ಹೊರತಾಗಿಯೂ ಮುಂದಿನ ಋತುವಿನಲ್ಲಿ RCB ಈ ಬಾರಿ ತಂಡದಲ್ಲಿದ್ದ ಕೆಲ ಆಟಗಾರರನ್ನ ಬಿಡುಗಡೆ ಮಾಡೋದು ಖಚಿತ. ಅಂತಹ ಪ್ಲೇಯರ್ಸ್ ಯಾರು ಎಂಬುದನ್ನ ನೋಡೋಣ ಬನ್ನಿ. ಲಿವಿಂಗ್ ಸ್ಟೋನ್ ಕೈ ಬಿಡುವ ಸಾಧ್ಯತೆ ಇದೆ. IPL 2025ರಲ್ಲಿ RCB ತಂಡ ಮೊದಲು ಬಿಡುಗಡೆ ಮಾಡಲು ಬಯಸುವ ಆಟಗಾರ ಇಂಗ್ಲೆಂಡ್ನ ಲಿಯಾಮ್ ಲಿವಿಂಗ್ಸ್ಟೋನ್ ಆಗಿರಬಹುದು. ಮೆಗಾ ಹರಾಜಿನಲ್ಲಿ ಲಿವಿಂಗ್ಸ್ಟೋನ್ ಅವರನ್ನ RCB ತಮ್ಮ ತಂಡಕ್ಕಾಗಿ 8.75 ಕೋಟಿ ರೂಪಾಯಿಗಳ ಬೃಹತ್ ಬೆಲೆಗೆ ಖರೀದಿಸಿತು. ಆದರೆ ಅವರು ಪರಿಣಾಮಕಾರಿಯಾಗಿರಲಿಲ್ಲ. RCB ಪರ ಲಿವಿಂಗ್ಸ್ಟೋನ್ ಒಟ್ಟು 10 ಪಂದ್ಯಗಳನ್ನು ಆಡಿದ್ರು. ಇದರಲ್ಲಿ ಅವರು 112 ರನ್ ಗಳಿಸಿದ್ರು ಮತ್ತು 2 ವಿಕೆಟ್ಗಳನ್ನು ಪಡೆದ್ರು. ಈ ನಿರಾಶಾದಾಯಕ ಪ್ರದರ್ಶನದ ನಂತರ RCB ತಂಡವು IPL 2026ರಲ್ಲಿ ಲಿವಿಂಗ್ಸ್ಟೋನ್ ಜೊತೆ ಕಣಕ್ಕಿಳಿಯಲು ಬಯಸೋದಿಲ್ಲ. ಲುಂಗಿ ಎನ್ಗಿಡಿಯನ್ನು ಬಿಡುಗಡೆ ಮಾಡಬಹುದು. ಈ ಪಟ್ಟಿಯಲ್ಲಿರುವ ಎರಡನೇ ಹೆಸರು ದಕ್ಷಿಣ ಆಫ್ರಿಕಾದ ವೇಗದ ಬೌಲರ್ ಲುಂಗಿ ಎನ್ಗಿಡಿ ಆಗಿರಬಹುದು. RCB Lungi ಎನ್ಗಿಡಿ ಅವರನ್ನ ಮೆಗಾ ಹರಾಜಿನಲ್ಲಿ 1 ಕೋಟಿ ರೂಪಾಯಿಗೆ ಖರೀದಿಸಿತು. ಆದರೆ IPL 2025ರಲ್ಲಿ ಅವರಿಗೆ ಕೇವಲ 2 ಪಂದ್ಯಗಳನ್ನು ಆಡಲು ಅವಕಾಶ ಸಿಕ್ತು. ಅದರಲ್ಲಿ ಅವರು ಕೇವಲ 2 ವಿಕೆಟ್ಗಳನ್ನು ಮಾತ್ರ ಪಡೆದ್ರು. ಅಂತಹ ಪರಿಸ್ಥಿತಿಯಲ್ಲಿ ಮುಂದಿನ ಋತುವಿನಲ್ಲಿ RCB Lungi ಎನ್ಗಿಡಿಗಿಂತ ಉತ್ತಮ ಆಯ್ಕೆಯನ್ನ ಕಂಡುಕೊಳ್ಳಲು ಬಯಸಬಹುದು. ಟಿಮ್ ಡೇವಿಡ್ ಕೂಡ RCBಗೆ ನಿರಾಸೆ ಮೂಡಿಸಿದ್ರು. ಮುಂದಿನ ಋತುವಿನಲ್ಲಿ RCB ತಮ್ಮೊಂದಿಗೆ ಇಟ್ಟುಕೊಳ್ಳಲು ಬಯಸದ ಆಟಗಾರರ ಪಟ್ಟಿಯಲ್ಲಿ ಟಿಮ್ ಡೇವಿಡ್ ಹೆಸರು ಇರಬಹುದು. IPL 2025ಕ್ಕಾಗಿ ಟಿಮ್ ಡೇವಿಡ್ ಅವರನ್ನ RCB 3 ಕೋಟಿ ರೂಪಾಯಿಗೆ ಖರೀದಿಸಿತು. ಆದರೆ ಅವರು 12 ಪಂದ್ಯಗಳಲ್ಲಿ ಕೇವಲ 180 ರನ್ಗಳನ್ನು ಗಳಿಸಲು ಸಾಧ್ಯ ಆಯಿತು. ಅದರಲ್ಲಿ ಒಂದು ಅರ್ಧ ಶತಕ ಇತ್ತಷ್ಟೇ. ಟಿಮ್ ಸಿರ್ವೆಟ್ಗಿಂತ ಉತ್ತಮ ಆಯ್ಕೆಯನ್ನ ಕಂಡುಕೊಳ್ಳಬಹುದು. ಈ ಪಟ್ಟಿಯಲ್ಲಿರುವ ನಾಲ್ಕನೇ ಆಟಗಾರ ಟಿಮ್ ಸರ್ಫಟ್ ಆಗಿರಬಹುದು. IPL 2025ಕ್ಕಾಗಿ ಟಿಮ್ ಸಿರ್ಫಿಟ್ ಅವರನ್ನ RCB wicket keeper batsman ಆಗಿ 2 ಕೋಟಿ ರೂಪಾಯಿಗೆ ಖರೀದಿಸಿತು. ಆದರೆ ಅವರಿಗೆ ಆ ಋತುವಿನಲ್ಲಿ ಒಂದೇ ಒಂದು ಪಂದ್ಯವನ್ನು ಆಡಲು ಅವಕಾಶ ಸಿಗಲಿಲ್ಲ. ಯಾಕಂದ್ರೆ ಜಿತೇಶ್ ಶರ್ಮಾ ವಿಕೆಟ್ ಕೀಪರ್ ಪಾತ್ರದಲ್ಲಿದ್ದರು. ಅಂತಹ ಪರಿಸ್ಥಿತಿಯಲ್ಲಿ ಮುಂದಿನ ಋತುವಿನಲ್ಲಿ RCB Seifert ಬದಲಿಗೆ ಬೇರೆ ಆಟಗಾರನ ಮೇಲೆ ಪಣ ತೊಡಬಹುದು. ನುವಾನ್ ತುಷಾರ್ಗೆ ಸ್ಥಾನವಿಲ್ಲ. IPL 2025ರಲ್ಲಿ ನುವಾನ್ ತುಷಾರ್ಗೆ ಋತುವಿನ ದ್ವಿತೀಯಾರ್ಧದಲ್ಲಿ ಆಡಲು ಅವಕಾಶ ಸಿಕ್ತು. ಆದರೆ ಮುಂದಿನ ಋತುವಿನಲ್ಲಿ ಈ ಶ್ರೀಲಂಕಾದ ವೇಗಿಯನ್ನ RCB ತಮ್ಮೊಂದಿಗೆ ಇಟ್ಟುಕೊಳ್ಳಲು ಬಯಸೋದಿಲ್ಲ. IPL 2025ರಲ್ಲಿ ತುಷಾರ್ RCB ಪರ ಕೇವಲ ಒಂದು ವಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದ್ರಷ್ಟೇ.